ಹಾಯ್, ಹಲೋ, ನಮಸ್ತೆ, welcome to my channel. ಇವತ್ತು ನಮ್ಮ ಊರಲ್ಲಿ ಕರಿಯಮ್ಮನ ಹಬ್ಬ ಇತ್ತು. ಊರಲ್ಲಿ ಈ ಕರಿಯಮ್ಮ ದೇವಿ ಗ್ರಾಮ ದೇವತೆ ಆಗಿರೋದ್ರಿಂದ ಈ ಹಬ್ಬವನ್ನು ಊರವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಹಾಗೆ ತಾಯಿಯ ಊರಲ್ಲೂ ಕೂಡ ಹೋಳಿಗೆ ಅಮ್ಮ ನಡೀತು. ನಂತರ ನಾವು ಹಬ್ಬ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ದೇವರ ಪೂಜೆ ಏನು ಕೆಲಸ ಕಾರ್ಯಗಳಿದೆ ಅದೆಲ್ಲ ಮುಗಿಸ್ಕೊಂಡು ನಾವು ಕೂಡ ರೆಡಿ ಆಗಿಬಿಟ್ಟು ದೇವರಿಗೆ ಆರತಿ ಬೆಳಗುವಂತಹ ಪದ್ಧತಿ ಇದೆ. ಆರತಿನ ಕಟ್ಬಿಟ್ಟು ಆರತಿನ ಬೆಳಗ್ಕೊಂಡ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಿ ದೇವರ, ನಮ್ಮ ಕರಿಯಮ್ಮ ದೇವಿ ಅದು ಗ್ರಾಮ ದೇವತೆ ಆಗಿರೋದ್ರಿಂದ ಊರಲ್ಲಿ ಮಳೆ ಬೆಳೆ ಚೆನ್ನಾಗಾಗಲಿ, ಊರಿನಲ್ಲಿರೋರೆಲ್ಲ ಚೆನ್ನಾಗಿರಲಿ, ಅಂದರೆ ಯಾವುದೇ ತೊಂದರೆ ಇಲ್ಲದೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ದೇವ್ರ ಹತ್ರ ಕೇಳಿಕೊಂಡು, ಎಲ್ಲ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಮನೆಗೆ ಬಂದ್ವಿ. ನಂತರ ಮನೇಲಿ ಬೆಳಗ್ಗೆ ಆಗಲೇ ತಿಂಡಿ ಟೈಮ್ ಮೀರಿರೋದ್ರಿಂದ ನಾನು ವೆಜಿಟೇಬಲ್ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟು, ಬೀನ್ಸು, ಹಾಗೆ ಈರುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಇಷ್ಟನ್ನೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೂ ಕೂಡ ಸಾಸಿವೆ, ಜೀರಿಗೆ, ಕರಿಬೇವು, ಕಡಲೆಬೇಳೆ ಮತ್ತು ಉದ್ದಿನಬೇಳೆನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ, ಅಥವಾ ಬಾಣಲಿಯಲ್ಲಿ ಅಥವಾ ಕಡಾಯಲ್ಲಿ ಯಾವುದ್ರಲ್ಲಾದರೂ ಮಾಡ್ಕೋಬೋದು. ಹಾಗೆ ಒಂದು ಸೈಡಲ್ಲಿ ಎಣ್ಣೆನ ಹಾಕದೆ ರವೆನ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕದೆ ರವೆನ ಹುರ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ, ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರು ಚೆನ್ನಾಗಿರುತ್ತೆ. ನಿಮಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೊಳ್ಳಿ. ನಾನು ಎಣ್ಣೆ ಹಾಕಿಲ್ಲ, ಎಣ್ಣೆ ಹಾಕ್ದೇ ಹುರ್ಕೊಳ್ತಾ ಇದ್ದೀನಿ. ಒಂದು ಸೈಡಲ್ಲಿ ರವೆನ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲೂ ಕೂಡ ಒಗ್ಗರಣೆ ಹಾಕ್ತಾ ಇದ್ದೀನಿ ಉಪ್ಪಿಟ್ಟು ಮಾಡೋದಕ್ಕೆ, ವೆಜಿಟೇಬಲ್ ಉಪ್ಪಿಟ್ಟು ಮಾಡೋದಕ್ಕೆ. ನಂತರ ಈರುಳ್ಳಿ, ಮೆಣಸಿನ್ಕಾಯನ್ನು ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ವೆಜಿಟೇಬಲ್ಸ್ ನಾವೇನು ಕಟ್ ಮಾಡ್ಕೊಂಡಿದ್ದೀವಲ್ವ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಂತರ ಟೊಮೊಟೊ ಹಾಕಿದ ನಂತರನೇ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪಿನ ಅಂಶ ಎಲ್ಲ ಅದಕ್ಕೂ ಕೂಡ ಹರಡಲಿ ಅಂತ ಹೇಳ್ಬಿಟ್ಟು, ಟೊಮೊಟೊಲಿ ನೀರಿನ ಅಂಶ ಇರೋದ್ರಿಂದ ಎಲ್ಲ ಕಡೆ ಹರಡುತ್ತೆ ಅನ್ನೋದಕ್ಕೋಸ್ಕರ ನಾನು ಟೊಮೊಟೊ ಹಾಕಿದ ನಂತರನೇ, ಎಲ್ಲ ಅಡುಗೆಗೂ ಟೊಮೊಟೊ ಹಾಕಿದ ನಂತರನೇ ನಾನು ಉಪ್ಪನ್ನು ಹಾಕ್ತೀನಿ. ನಂತರ ನಾನು ಒಂದು ಲೋಟದಷ್ಟು ರವೆನ ಹುರ್ಕೊಂಡಿರೋದ್ರಿಂದ ಅದರ 3 ಪಟ್ಟಷ್ಟು ನಾನು 3 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಂತರ ಕಾಯಿ ತುರಿ ಹಾಕ್ಕೊಂಡ್ಬಿಟ್ಟು ರವೆನ ಹಾಕ್ಕೊಂಡ್ಬಿಟ್ಟು, ಹುರಿದಿರುವಂಥ ರವೆನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಕಲಿಸ್ತಾ ಬರ್ರಿ, ಗಂಟು ಹಾಕದೇ ಇರೋ ರೀತಿ.
ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡಿ, ನಿಮಗೆ ವೆಜಿಟೇಬಲ್ ಉಪ್ಪಿಟ್ಟು ರೆಡಿ ಆಗುತ್ತೆ, ಅಥವಾ ವೆಜಿಟೇಬಲ್ ಉಪ್ಮಾ ಅಂತ ಹೇಳ್ತಾರಲ್ಲ, ರೆಡಿ ಆಗುತ್ತೆ. ನನ್ನ ಮಗಳು ಈ ಹಬ್ಬವನ್ನು 3 ವರ್ಷಕ್ಕೊಂದು ಸತಿ ತುಂಬ ಗ್ರ್ಯಾಂಡಾಗಿ, ಅಂದರೆ ಒಂದೊಂದು ಮನೆಗೂ ಕೂಡ 2-3 ಕುರಿಗಳನ್ನು ಕಟ್ ಮಾಡಿಬಿಟ್ಟು ಗ್ರ್ಯಾಂಡಾಗಿ ಮಾಡ್ತಾರೆ. ಬಟ್ ಈ ವರ್ಷ ಎರಡನೇ ವರ್ಷ ಆಗಿರೋದ್ರಿಂದ ಅವ್ರವ್ರ ಮನೆಗಳಲ್ಲೇ ತುಂಬ ಸಿಂಪಲ್ಲಾಗಿ ದೇವರ ಹಬ್ಬವನ್ನು ನಡೆಸ್ಕೊಂಡ್ವಿ. ಎಲ್ಲ ಊರಿನ ಜನ ಎಲ್ಲ ಸೇರ್ಕೊಂಡ್ಬಿಟ್ಟು ಆ ಗ್ರಾಮ ದೇವತೆ ಆದಂತಹ ಕರಿಯಮ್ಮ ದೇವಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ನನ್ನ ಹಬ್ಬದ ದಿನದ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.